ನಾನು ಇತ್ತೀಚೆಗೆ ಕೆಲಸ ಮಾಡಿದವ್ರಿಗೆ ಕ್ರೆಡಿಟ್ ಕೊಡಿ ಕ್ರೆಡಿಟ್ ಕೊಡಿ ಅಂತ ಹೇಳ್ತಾ ಇದ್ದೆ. ಕರೆಕ್ಟಾಗಿ ಇವತ್ತು ಕ್ರೆಡಿಟ್ ಕುಮಾರ ಸಿನಿಮಾಗೆ ಬಂದು ಕೂತಿದ್ದೀನಿ. ಯಾವಾಗಲೂ ಸಿನಿಮಾ ಹೊಸಬರು ಹೊಸಬರು ಅಂತ ಯಾರಿಗೆ ಹೇಳ್ತೀವಿ ಅಂದ್ರೆ, ಬರೀ ಅವರ ಹೊಸ ಮುಖ ಅಥವಾ ಹೊಸ ಕೆಲಸಗಾರ ಅಂತ ಅಲ್ಲ, ಯಾವುದೋ ಒಂದು ರಂಗದಿಂದ ಸಿನಿಮಾಗೆ ಬಂದಂಥವ್ರು, ಸಿನಿಮಾ ರಂಗ ಅಲ್ಲದೆ ಇನ್ನೊಂದು ರಂಗದಿಂದ ಬಂದಂಥವ್ರು ಕೊಡುವ ಕೊಡುಗೆ ಸಿನಿಮಾಗೆ ವಿಭಿನ್ನವಾದ ಒಳನೋಟಗಳನ್ನು ಇಟ್ಕೊಂಡು ಕೊಡ್ತಾರೆ. ಅದೀಗ I T ರಂಗದಿಂದ ಯಾರೋ ಸಿನಿಮಾ ಮಾಡಕ್ ಬಂದ್ರೆ I T ಬದುಕನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಆಯಾಮದಿಂದ ಬಂದವರು. ಈ ಸಿನಿಮಾ ನನಗೆ ಹರೀಶ್ ಸೀನಪ್ಪ ಅವ್ರಿಗೆ ವಿಶೇಷ ಯಾಕೆ ಅಂತ ಅನ್ಸುತ್ತೆ ಅಂದ್ರೆ, ನಮ್ಮ ಜೊತೆಯಲ್ಲೇ ಇದ್ದು ನಮ್ಮಂತಾಗದವನು ಹರೀಶ್ ಸೀನಪ್ಪ. ನಮ್ಮ ಜೊತೆಯಲ್ಲೇ, ಆದ್ರೆ ನಮ್ಮ ಎದುರು ನಿಮ್ಮ ಕ್ಯಾಮರಾ ಹಿಂದೆ ಇದ್ದಂತ ಹರೀಶ್ ಸೀನಪ್ಪ ಈಗ ಕ್ಯಾಮರಾ ಮುಂದೆ ಬರ್ತಾ ಇದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳು ಮತ್ತು ಶುಭವಾಗಲಿ ಅಂತ ಹಾರೈಸ್ತೀನಿ. ಆ ಪಾಯಲ್ ಚಂಗಪ್ಪ, ನಾವು ಆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರುವ ಬಹಳ ಇಷ್ಟಪಡುವ ಕಲಾವಿದೆ, ತುಂಬಾ ಒಳ್ಳೇದಾಗ್ಲಿ ನಿಮ್ಗೂ ಕೂಡ ಅಂತ ಹಾರೈಸ್ತೀನಿ. ಪ್ರಜ್ವಲ್ ಪ್ರಜ್ವಲ್ ಅವರ ಹಿಂದಿನ ಸಿನಿಮಾ ಬಾಂಡ್ ರವಿ, ಮೊದಲನೇ ದಿವಸ ಮೊದಲನೇ ಶೋನ ಹೋಗಿ ಕುತ್ಕೊಂಡು ನೋಡಿದ್ವಿ ನಾವು. ನನ್ಗೆ ಬಹಳ ಇಷ್ಟ ಆಗಿದ್ದು ಆ, ಏನಂದ್ರೆ, ನಮ್ ಡೈರೆಕ್ಟರ್ ಹೇಳಿದಾಗೆ ಆ ಸೆನ್ಸಿಬಿಲಿಟಿ, ಒಂದು ಸ್ಕ್ರಿಪ್ಟ್ ಅನ್ನ ಹೇಗೆ ಕನ್ಸೀವ್ ಮಾಡ್ತಾರೆ, ಹೇಗೆ ಅದನ್ನ ತೆರೆ ಮೇಲೆ ತರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನೆಲೆಯಲ್ಲಿ ನಮ್ಮ ಪ್ರಜ್ವಲ್ ತುಂಬಾ ಒಳ್ಳೆಯ ಗಟ್ಟಿ ಕೆಲಸಗಾರ. ಈ ಸಿನಿಮಾ ಮೂಲಕ ಮತ್ತೆ ಸಾಬೀತು ಮಾಡ್ಲಿ ಅಂತ ನಾನು ಹಾರೈಸ್ತೀನಿ. ಶುಭವಾಗ್ಲಿ. ಹರಪನಹಳ್ಳಿ ಭಾಗದಲ್ಲಿ ಸಮಾಜ ಸೇವೆ ಮಾಡುವಂಥವ್ರು, ದಾವಣಗೆರೆ ಆ ಭಾಗದಲ್ಲೆಲ್ಲ ತುಂಬಾ ಆತ್ಮೀಯರು, ಹೆಚ್ಚು ಸಾಂಸ್ಕೃತಿಕವಾಗಿ ಕೂಡ ಅವರನ್ನು ತೊಡಗಿಸ್ಕೊಂಡಂಥವ್ರು ಆ ಭಾಗದಲ್ಲಿ. ಈಗ ಅವರು ಸಿನಿಮಾ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಅವ್ರಿಗೂ ಶುಭವಾಗ್ಲಿ. ಅವರ ಜೇಬ್ ತುಂಬಾ ಯಾವುದೇ ಕ್ರೆಡಿಟ್ ಎಲ್ಲೇ ಮಾಡಿದ್ರು ಕೂಡ ವಾಪಸ್ ಅವ್ರಿಗೆ ಬರಂಗಾಗ್ಲಿ ಅಂತ ಹಾರೈಸ್ತೀನಿ. ಶುಭವಾಗ್ಲಿ. ಆ ಇನ್ನುಳಿದ ಧರ್ಮ ವಿಶ್ ಅವರು, ಆ ಶಾನೆ ಟಾಪ್ ಆಗಿ ಒಳ್ಳೆ ಅಂತ ಬರೆದ ಹಾಡು ಕಂಪೋಸ್ ಮಾಡಿದವರು. ಈ ಸಿನಿಮಾಗೂ ಕೂಡ ಗಟ್ಟಿಯಾದ ಹಾಡುಗಳನ್ನು ಕೊಡ್ತಾರೆ. ಸೊ ಹಾಡುಗಳ ಇನ್ವಿಟೇಷನ್ ನಿಮಗೆ ಸಿಕ್ಕಾಗಿದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಇಂಥದ್ದೊಂದು ಆ, ವೇದಿಕೆಗೆ ಆ, ಸಾರ್ ಹೇಳಿದಾಗೆ ನಿಮ್ಮನ್ನ ಪ್ರೋತ್ಸಾಹಿಸ್ಲಿಕ್ಕೆ ಅಂತ ನಮ್ಮ ಧ್ರುವ ಅವರಾಗ್ಲಿ, ಉದಯ್ ಮೆಹ್ತಾ ಅವರಾಗ್ಲಿ, ಮತ್ತು ಮಹೇಂದರ್ ಸರ್ ಆಗ್ಲಿ, ಮತ್ತು ಆ, ಪ್ರಮೋದ್, ಎಲ್ಲ ಪಾನಿಪುರಿ ಕಿಟ್ಟಿ ಅವರು ಎಲ್ಲ ಬಂದಿದ್ದಾರೆ. ಇನ್ನೂ ಅನೇಕರು ಇದಾರೆ ಅಲ್ಲಿ, ಡೈರೆಕ್ಟರ್ಸ್ ಇದ್ದಾರೆ. ನಮ್ಮ ಕೋಲಾರ ಮಹೇಶ್, ಬಹಳಷ್ಟು ಜನ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ. ಆ ಎಲ್ಲರ ಬೆಂಬಲ ನಿಮ್ ಜೊತೆ ಇದ್ದೇ ಇರುತ್ತೆ. ನಿಮ್ಗೆ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ ಅಂತ ಹಾರೈಸ್ತೀನಿ. Thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.